ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸತ್ಯ ಜಗತಿದು ಪಂಚ ಭೇದವು ನಿತ್ಯ ಶ್ರೀ ಗೋವಿಂದನ ಕೃತ್ಯವರಿತು ತಾರತಮ್ಯದಿ ಕೃಷ್ಣನದಿಕೆಂದು ಸಾರಿದೈ. ಜೀವ ಈಶಗೆ ಭೇದ ಸರ್ವತ್ರ, ಜೀವ ಜೀವಕ್ಕೆ ಭೇದವು, ಜೀವ ಜಡರುಳು ಜಡ ಜಡಕ್ಕೆ ಭೇದ, ಜೀವ ಜಡ ಪರಮಾತ್ಮಗೆ. ಮಾನುಷೋತ್ತಮ ಕದಿಪ ಕ್ಷಿತಿಪರು ಮನುಜ ದೇವ ಗಂಧರ್ವರು, ಜ್ಞಾನಿ ಪಿತ್ರ ಜ್ಞಾನ ಕರ್ಮಜ ದಾನವಾರಿ ತತ್ವಾತ್ಮರು, ಗಣಪ ಮಿತ್ರರು ಸಪ್ತ ಋಷಿಗಳು ವನ್ಹಿ ನಾರದ ವರುಣನು, ಇನಜಗೆ ಸಮ ಸೂರ್ಯ ಚಂದ್ರರು ಮನುಸುತೆಯು ಹೆಚ್ಚು ಪ್ರವಹನು, ದಕ್ಷ ಸಮ ಅನಿರುದ್ಧ ಗುರು ಸಚಿ ರತಿ ಸ್ವಯಂಭುವರಾರ್ವರು, ಪಕ್ಷ ಪ್ರಾಣನಿಗಿಂತ ಕಾಮನು ಕಿಂಚಿದಧಿಕನು ಇಂದ್ರನು, ದೇವೇಂದ್ರನಿಗಿಂತ ಮಹಾರುದ್ರ ದೇವರು ರುದ್ರ ಸಮಶೇಷ ಗರುಡರು, ಕೇವಲಧಿಕರು ಶೇಷ ಗರುಡಗೆ ದೇವಿ ಭಾರತಿ ಸರಸ್ವತಿ, ವಾಯುವಿಗೆ ಸಮರಿಲ್ಲ ಜಗದೊಳು ವಾಯುದೇವರೇ ಬ್ರಹ್ಮರು, ವಾಯು ಬ್ರಹ್ಮಗೆ ಕೋಟಿ ಗುಣದಿಂ ಅಧಿಕ ಶಕ್ತಳು ಶ್ರೀರಮ, ಅನಂತ ಗುಣದಿಂ ಲಕುಮಿಗಧಿಪ ಶ್ರೀ ಪುರಂದರ ವಿಠಲನು, ಘನಸಮರು ಇವಾಗಿಲ್ಲ ಜಗದೊಳು ಹನುಮ ಹೃತ್ಪದ್ಮವಾಸಿಗೆ. ಸತ್ಯ ಜಗತಿದು ಪಂಚ ಭೇದವು ನಿತ್ಯ ಶ್ರೀ ಗೋವಿಂದನ, ನಿತ್ಯ ಶ್ರೀ ಗೋವಿಂದನ. ಶ್ರೀಕೃಷ್ಣಾರ್ಪಣಮಸ್ತು.